ನಮಸ್ಕಾರ, Samrat Tv ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. Big Boss season 10ರ ಸ್ಪರ್ಧಿಯಾಗಿದ್ದ ಹಾಗೆ ಪ್ರಬಲ ಸ್ಪರ್ಧಿ ಅಂತಾನೆ ಗುರುತಿಸಿಕೊಂಡಿದ್ದಂತಹ ಡ್ರೋನ್ ಪ್ರತಾಪ್ ದೊಡ್ಡ ಮನೆಯಿಂದ ಹೊರಬಂದಿದ್ದಾರೆ ಎನ್ನಲಾಗ್ತಿದೆ. ಹೌದು, ಬಿಗ್ ಬಾಸ್ ಆಟ ಅಂತಿಮ ಘಟ್ಟದಲ್ಲಿದ್ದು ಮನೆಯಲ್ಲಿನ ಸ್ಪರ್ಧಿಗಳು ಫಿನಾಲೆ ವೇದಿಕೆ ಹತ್ತಲು ಕಾಯ್ತಿದ್ದಾರೆ. ಈ ನಡುವೆ 6 ಜನ ಸ್ಪರ್ಧೆಯಲ್ಲಿ ಒಬ್ಬರು ಎಲಿಮಿನೇಟ್ ಆಗಿದ್ದಾರೆ ಎನ್ನಲಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ತನ್ನ ನಿರ್ಧಾರ ಹಾಗೂ ವ್ಯಕ್ತಿತ್ವದಿಂದ ಗಮನ ಸೆಳೆದು ಅಪಾರ ಪ್ರೇಕ್ಷಕರ ಬೆಂಬಲ ಪಡೆದುಕೊಂಡಿದ್ದ ಡ್ರೋನ್ ಪ್ರತಾಪ್ ಫಿನಾಲೆಗೆ ದಿನಗಣನೆ ಇರುವಾಗಲೇ ದೊಡ್ಡ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ವೇಗವಾಗಿ ಹರಡ್ತಾ ಇದೆ. ಕಿಚ್ಚ ಸುದೀಪ್ ಕಳೆದ ವಾರ ವೀಕೆಂಡ್ನಲ್ಲಿ 6 ಜನರಲ್ಲಿ ಒಬ್ಬರು ಎಲಿಮಿನೇಟ್ ಆಗ್ತಾರೆ ಅಂತ ಕೂಡ ಹೇಳಿದ್ರು. ಹೇಗೆ ಆಗ್ತಾರೆ, ಯಾವಾಗ ಆಗ್ತಾರೆ ಅನ್ನೋದನ್ನ ಕುತೂಹಲವಾಗಿಟ್ಟಿದ್ರು. ಇದೀಗ ಡ್ರೋನ್ ಪ್ರತಾಪ್ ಎಲಿಮಿನೇಟ್ ಆಗಿ ಇರುವಂತಹ ವಿಚಾರ ಹರಿದಾಡಿದ್ದು, ಕಿಚ್ಚ ಸುದೀಪ್ ಹೇಳಿದಂತೆ ಒಬ್ಬರು ಎಲಿಮಿನೇಟ್ ಆಗಿರಬಹುದು ಎನ್ನಲಾಗ್ತಾ ಇದೆ. ಆದರೆ ಕೆಲವರು ಇದು ಪ್ರ್ಯಾಂಕ್ ಮಾಡಲು ಮಾಡಿರಬಹುದು ಅಂತ ಹೇಳ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಹೊರಗೆ ಹೋಗಿದ್ದಾರೋ ಇಲ್ವೋ ಎನ್ನುವುದರ ಬಗ್ಗೆ ಯಾವ ಸ್ಪಷ್ಟನೆ ಕೂಡ ಇದುವರೆಗೆ ಸಿಕ್ಕಿಲ್ಲ. ಎಸ್, ಇಂತಹದ್ದೇ ಇನ್ನಷ್ಟು ಮಾಹಿತಿಗಾಗಿ Samrat TV ಫಾಲೋ ಮಾಡಿ.